ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ನಿಮ್ಮ ಮೊದಲ ಪ್ರಶ್ನೆ, ಕುಚಿಪುಡಿ ನೃತ್ಯ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ? Option A Tamil Nadu, option B Kerala, option C Andhra Pradesh, option D Karnataka. ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶದ ಶಾಸ್ತ್ರೀಯ ನೃತ್ಯವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಸೌರಮಂಡಲದಲ್ಲಿ ಅತಿ ಹೆಚ್ಚು ಪ್ರಕಾಶಮಾನವಾದ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಮಂಗಳ ಗ್ರಹ, ಆಪ್ಷನ್ ಡಿ ಗುರು ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ ಅತಿ ಹೆಚ್ಚು ಪ್ರಕಾಶಮಾನವಾದ ಗ್ರಹವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? Option A Jawaharlal Nehru, option B Indira Gandhi, option C Sardar Vallabhbhai Patel, option D Radhakrishnan. ಸರಿಯಾದ ಉತ್ತರ ಆಪ್ಷನ್ ಎ ಜವಾಹರ್ಲಾಲ್ ನೆಹರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ. ನಿಮ್ಮ ಮುಂದಿನ ಪ್ರಶ್ನೆ, ಮನುಷ್ಯ ಯಾವ ಪ್ರಾಣಿಯ ಹಾಲನ್ನು ಕುಡಿದರೆ ತಕ್ಷಣವೇ ಸಾಯುತ್ತಾನೆ? ಆಪ್ಷನ್ ಎ ಕುದುರೆಯ ಹಾಲು, ಆಪ್ಷನ್ ಬಿ ಬೆಕ್ಕಿನ ಹಾಲು, ಆಪ್ಷನ್ ಸಿ ಸಿಂಹದ ಹಾಲು, ಆಪ್ಷನ್ ಡಿ ನಾಯಿ ಹಾಲು. ಆಪ್ಷನ್ ಸಿ ಸಿಂಹದ ಹಾಲು. ಇದು ಮನುಷ್ಯನ ದೇಹಕ್ಕೆ ನಿಜವಾಗಲೂ ಸಾವನ್ನು ತರುತ್ತೆ. ಮುಂದಿನ ಪ್ರಶ್ನೆ, ಬಿರುಗಾಳಿಯ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Japan, option B America, option C Chicago, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕಾಗೋವನ್ನು ಬಿರುಗಾಳಿಯ ನಾಡು ಎಂದು ಕರೆಯುತ್ತಾರೆ. ನಿಮ್ಮ ಮುಂದಿನ ಪ್ರಶ್ನೆ, ಪೇರಲೆ ಎಲೆಗಳ ಚಹಾ ಕುಡಿಯುವುದರಿಂದ ಯಾವ ರೋಗವನ್ನು ತಡೆಗಟ್ಟಬಹುದು? ನಿಮ್ಮ ಆಪ್ಷನ್: ಹೃದ್ರೋಗ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಮೂತ್ರದ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ. ಸರಿಯಾದ ಉತ್ತರ ಎ ಹೃದ್ರೋಗ ಸಮಸ್ಯೆಗೆ ಪೇರಳೆ ಎಲೆಗಳ ಚಹಾ ಉತ್ತಮವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿದೆ? Option A Rajasthan, option B Karnataka, option C Tamil Nadu, option D Maharashtra.
ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕದ ಕಾಳಿ ನದಿಯ ಎಡದಂಡೆಯಲ್ಲಿ ಕೈಗಾ ವಿದ್ಯುತ್ ಸ್ಥಾವರ ಸ್ಥಾಪನೆಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಆಯುರ್ವೇದ ಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ವೇದಮುನಿ, ಆಪ್ಷನ್ ಬಿ ಚರಕ, ಆಪ್ಷನ್ ಸಿ ಜಾತಮುನಿ, ಆಪ್ಷನ್ ಡಿ ಮಹರ್ಷಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚರಕ, ಆಯುರ್ವೇದ ಶಾಸ್ತ್ರದ ಪಿತಾಮಹ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ thank you ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.